ಕೇಂದ್ರ ಸಹಕಾರ ಬ್ಯಾಂಕ್ ತನ್ನ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ದೊಡ್ಡ ಮಟ್ಟದ ಲಾಭ ಗಳಿಸಿದೆ. ಈ ವರ್ಷದ ವಹಿವಾಟಿನಲ್ಲಿ 46 ಕೋಟಿ ರೂಪಾಯಿ ಲಾಭ ಗಳಿಸಿದೆ. ಒಟ್ಟು 3,464 ಕೋಟಿ ರೂಪಾಯಿ ವ್ಯವಹಾರ ನಡೆಸಲಾಗಿದೆ ಎಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಆರ್. ಎಂ ಮಂಜುನಾಥ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬ್ಯಾಂಕ್ ವಹಿವಾಟು ಮತ್ತು ಅಭಿವೃದ್ಧಿ ಕುರಿತು ಪ್ರಮುಖ ಸಂಗತಿಗಳನ್ನು ಪ್ರಸ್ತಾಪಿಸಿದರು. ಡಿಸಿಸಿ ಬ್ಯಾಂಕ್ನಲ್ಲಿ 1,690 ಕೋಟಿ ರೂಪಾಯಿ ಠೇವಣಿ ಇದೆ. ಷೇರು ಬಂಡವಾಳ 150 ಕೋಟಿ ರೂಪಾಯಿ ಇದೆ. ಇನ್ನು 75 ಕೋಟಿ ರೂಪಾಯಿ ನಿಧಿ, 2,582 ಕೋಟಿ ರೂಪಾಯಿ ದುಡಿಯುವ ಬಂಡವಾಳವಿದೆ. ನಬಾರ್ಡ್ ಪೂರ್ಣ ಧನ ಸೌಲಭ್ಯ ಕಡಿತಗೊಳಿಸಿದ್ರೂ 1.08 ಲಕ್ಷ ರೈತರಿಗೆ 1,206 ಕೋಟಿ ರೂಪಾಯಿ ಬೆಳೆ ಸಾಲ ನೀಡಲಾಗಿದೆ. ಶೇಕಡ 99.60ರಷ್ಟು ಸಾಲ ವಸೂಲಾತಿ ಇದೆ. 532 ರೈತರಿಗೆ 80 ಕೋಟಿ ರೂಪಾಯಿ ಮಧ್ಯಾವಧಿ ಸಾಲ ನೀಡಲಾಗಿದೆ ಎಂದು ಮಂಜುನಾಥ್ ಗೌಡ ತಿಳಿಸಿದರು.
ನಾಗ ಒಂದ್ಸರಿ ಮೇಲೆ ಹೋಗುವ. ವಿಶೇಷವಾದ ಸಂದರ್ಭ ನಮಗೆ. ಬ್ಯಾಂಕು ಸುಮಾರು 72-73 ವರ್ಷ ಆಗಿದೆ ಬ್ಯಾಂಕು ಪ್ರಾರಂಭ ಆಗಿ, ಸ್ಥಾಪನೆಯಾಗಿ. ಮೊದಲನೇ ಬಾರಿಗೆ ಇಷ್ಟು ದೊಡ್ಡ ಮೊತ್ತದ ಲಾಭವನ್ನು ನಾವು ಮಾಡಿದ್ವಿ. ಸುಮಾರು 46 ಕೋಟಿಗಿಂತ ಹೆಚ್ಚು ಒಟ್ಟಾರೆ ಲಾಭವನ್ನು ನಾವು ಮಾಡಿದ್ದೀವಿ. ಒಂದು ಹಿಸ್ಟ್ರಿ ಇದೆ, ಒಂದು ಇತಿಹಾಸವನ್ನು ಬ್ಯಾಂಕು ನಿರ್ಮಾಣ ಮಾಡಿದೆ. ಸುಮಾರು 1,700 ಕೋಟಿಯಷ್ಟು ನಾವು ಡಿಪಾಸಿಟ್ ಕಳೆದ ವರ್ಷ ಆಯಿತು ಅನ್ನುವಂಥದ್ದು. ಒಂದು ಡಿಸಿಸಿ ಬ್ಯಾಂಕು ಸುಮಾರು 151 ಕೋಟಿಯಷ್ಟು ಷೇರು ಬಂಡವಾಳ ಅಂದರೆ ಬಹಳ ದೊಡ್ಡ ಅಮೌಂಟ್ ಅದು. ಹಾಗೆ ಸುಮಾರು 2,600 ಕೋಟಿಯಷ್ಟು ನಮ್ಮ ಸ್ವಂತ ವರ್ಕಿಂಗ್ ಕ್ಯಾಪಿಟಲ್ ಇದೆ ಅನ್ನುವಂಥದ್ದು. ಹಾಗೆ NPA ಏನಂದರೆ ರಾಜ್ಯದಲ್ಲಿ ಇಷ್ಟು ಕಡಿಮೆ ಯಾವುದೇ ಬ್ಯಾಂಕಿಂದಿಲ್ಲ. 0.87 NPA. 10, 15, 20 ಇದ್ದಾವೆ, ಆದರೆ 0.87 ಇರುವಂಥ ಒಂದು ಬ್ಯಾಂಕು ಇರ್ಲಿಕ್ಕಿಲ್ಲ ಅಂತ ಹೇಳಿ. ಆ ಕಾರಣಕ್ಕಾಗಿ CRAR ಕೂಡ 12.28 ಇದೆ ನಮ್ಮದು. ಒಟ್ಟಾರೆಯಾಗಿ RBI ಮತ್ತು ನಬಾರ್ಡ್ನ ಏನೊಂದು ಉತ್ತಮ ಬ್ಯಾಂಕ್ ಅನ್ನೋದಕ್ಕೆ ಅದಕ್ಕೆ ಏನೇನು ಮಾಡೋದಕ್ಕೆ ಸಾಧ್ಯ ಅವೆಲ್ಲವೂ ಕೂಡ ಆಗಿದ್ದಾವೆ. ಎ ಕ್ಲಾಸಿಫಿಕೇಶನ್ ಕಳೆದ ಬಾರಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅವರು A+ ಕೊಡಬೇಕಾಗಿತ್ತು ನಮಗೆ. 85, 100ಕ್ಕೆ 85 ಮಾರ್ಕ್ಸನ್ನು ನಾವು ಪಡೆದಿದ್ದೀವಿ. ಈ ಸರಿ ಬರ್ಬೋದು ಅನ್ನುವಂಥ ಒಂದು ನಿರೀಕ್ಷೆ.
ಈ ವರ್ಷ ಈಗಾಗಲೇ ನಾವು 1,08,000 ರೈತರಿಗೆ ನಾವು 1,200 ಕೋಟಿ ಬೆಳೆ ಸಾಲ ಕೊಟ್ಟಿದ್ವಿ ನಾವು. ಅದರಲ್ಲಿ ಸುಮಾರು 99ಕ್ಕಿಂತ ಹೆಚ್ಚು ಶೇಕಡ ವಸೂಲಾತಿ ಆಗಿರೋದು, ರೈತರು ಮರುಪಾವತಿ ಮಾಡಿರುವಂಥದ್ದು. ಅದೇ ಥರದಲ್ಲಿ ಸ್ವಸಹಾಯ ಗುಂಪುಗಳ ಸಾಲ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಸುಮಾರು 140 ಕೋಟಿಗಿಂತ ಹೆಚ್ಚು ಸಾಲವನ್ನು ಅವರಿಗೆ ನಾವು ಕೊಟ್ಟಿದ್ವಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಮರುಪಾವತಿಯನ್ನು ಮಾಡಿದ್ದಾರೆ. ಗೋಪಾಲ್ ಬನ್ನಿ, ಇಲ್ಲಿ ಕರೀ, ಜಾಗ ಇದೆಯಲ್ಲ ನೋಡಿ. ಮತ್ತೆ ಒಂದು ವಿಶೇಷ, ಇಡೀ ರಾಜ್ಯದಲ್ಲಿ ಅಪೆಕ್ಸ್ ಬ್ಯಾಂಕ್ ಸೇರಿ ಯಾವುದೇ ಬ್ಯಾಂಕು ಕೂಡ 21 DC ಬ್ಯಾಂಕಲ್ಲಿ ಮತ್ತು ಅಪೆಕ್ಸ್ ಬ್ಯಾಂಕಲ್ಲಿ ರಾಜ್ಯ ಸರ್ಕಾರ ಕೊಟ್ಟಂಥ 7ನೇ ವೇತನ ಆಯೋಗವನ್ನು ನಾವು ಒಬ್ಬರೇ ಜಾರಿ ಕೊಟ್ಟಿದ್ವಿ ಇಲ್ಲಿವರೆಗೆ, ಇವತ್ತಿನವರೆಗೆ ಕೂಡ ಯಾವ DC bank apex bank ಕೂಡ ಕೊಡದೇ ಇರುವಂಥದ್ದು. ಅಂದರೆ ನೌಕರಿಗೆ ಏನು ಸೌಲಭ್ಯ ಕೊಡ್ಬೋದು, ಅವರ ಆರೋಗ್ಯ ವಿಮೆ ಕೂಡ ಒಬ್ಬ ನೌಕರನಿಗೆ ಅವನಿಗೆ 5 ಲಕ್ಷದವರೆಗೆ ಆರೋಗ್ಯ ವಿಮೆಯನ್ನು ನಾವು ಮಾಡಿಸಿದ್ವಿ. ನಾವು ನೌಕರಿಗೆ ಹೊರೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಒಂದು ವಿಶೇಷವಾದ ಯೋಜನೆಗಳನ್ನು ನೌಕರಿಗೆ ಮತ್ತು ಹೊಸದಾಗಿ ಈ ಬಾರಿ ಈ ವರ್ಷದ ಕಳೆದ ಬೆಳೆ ಹಂಗಾಮಿನಲ್ಲಿ ನಾವು ಸಾಲ ಪಡೆದಂಥ ರೈತರಿಗೆ, ಅದು ಕೃಷಿ ಆಗಲಿ ಕೃಷಿಯೇತರ ಆಗಲಿ, ವಿಮೆ ಮಾಡಿಸುವಂಥ ಕೆಲಸವನ್ನು ಮಾಡಿದ್ವಿ ನಾವು. ಒಬ್ಬ ರೈತರಿಗೆ 1 ಲಕ್ಷದವರೆಗೆ ಸಾಲ ಪಡೆದಂಥವ್ರಿಗೆ 700 ರೂಪಾಯಿ ಪ್ರೀಮಿಯಂ ಕಟ್ಟಿದರೆ ಅದು ಅವರಿಗೆ ವಿಮೆಗೆ ಒಳಪಡ್ತಾರೆ. ಹೊಸ ಯೋಜನೆ ಈ ವರ್ಷ ನಾವು ಜಾರಿ ಕೊಟ್ಟಿರುವಂಥ ಒಂದು ಯೋಜನೆ. ಈಗಾಗಲೇ ನಿಮ್ಮ ಜೊತೆಗೆ ಮಾತಾಡಿದ್ದೀವಿ, ನೀವು ಕೂಡ ಎಲ್ಲ ನೋಡಿದ್ದೀರಿ, ಬರೆದಿದ್ದೀರಿ. ಕಳೆದ 5-6 ತಿಂಗಳಲ್ಲಿ ನಾವು 3 ಬ್ರಾಂಚನ್ನು ಬಹಳ ವರ್ಷಗಳ ನಂತರ ಹೊಸದಾಗಿ ಉದ್ಘಾಟನೆ ಮಾಡಿದ್ವಿ. ನಬಾರ್ಡು ಮತ್ತು RBI licence ಜೊತೆಗೆ ಭದ್ರಾವತಿಯ ಕಲ್ಲಿಹಾಳು, ಶಿಕಾರಿಪುರದ ಸುಣ್ಣದಕೊಪ್ಪ ಮತ್ತು ಜಡೆ ಸೊರಬ ತಾಲೂಕಿನ. ಈಗ ಮತ್ತೆ 5 ಬ್ರಾಂಚಿಗೆ ಇಷ್ಟು ಬೇಗ ನಾವು ಮಂಜೂರಾತಿ ಕೊಡ್ತಾರೆ ಅಂತ ಅನ್ಕೊಂಡಿರಲಿಲ್ಲ. RBIನವರು ಕಳೆದ 29ನೇ ತಾರೀಕು, ಅಂದರೆ ನಮ್ಮ ಹಬ್ಬದ ಮೊದಲನೇ ದಿವಸ 5 ಬ್ರಾಂಚ್ಗಳಿಗೆ ಅನುಮತಿ ಕೊಟ್ಟಿದ್ದಾರೆ. ಒಂದು ತೀರ್ಥಹಳ್ಳಿ APMC ನಗರ, ಹೊಸನಗರದ ನಗರ, ಸಾಗರದ ತ್ಯಾಗರ್ತಿ, ಶಿವಮೊಗ್ಗದ ಗಾಜನೂರು ಮತ್ತು ಭದ್ರಾವತಿಯ ಬಾರಂದೂರು. ಅಂದಾಜು ಇನ್ನೊಂದು ತಿಂಗಳಲ್ಲಿ ಅಥವಾ ಒಂದು 15 ದಿವಸ ಹೆಚ್ಚು ಕಡಿಮೆ ಇಷ್ಟು ಬ್ರಾಂಚ್ಗಳು ಉದ್ಘಾಟನೆ ಆಗ್ತವೆ. ಅಲ್ಲಿ ಈ ವರ್ಷ ಒಂದೇ ವರ್ಷದ ಈ ಅವಧಿಯಲ್ಲಿ ನಾವು ಹೆಚ್ಚು ಕಡಿಮೆ 8 ಹೊಸ ಬ್ರಾಂಚ್ಗಳನ್ನು ಮಾಡ್ದಂಗೆ ಆಗ್ತದೆ, ತೆರೆದಾಗ ಆಗ್ತದೆ. ಇನ್ನು ಉಳಿದ 14 ಬ್ರಾಂಚ್ಗಳು ಈಗಾಗಲೇ ಪರ್ಮಿಷನ್ಗೆ ಹೋಗಿದೆ. ಈ ವರ್ಷದ ಅಂತ್ಯಕ್ಕೆ ಬರ್ಬೋದು ಅನ್ನುವಂಥ ಇಷ್ಟು ವೇಗವಾಗಿ ರಿಸರ್ವ್ ಬ್ಯಾಂಕ್ನವರು ನಮಗೆ ಅನುಮತಿ ಕೊಟ್ಟರೆ ಅವನು ಕೂಡ ಇನ್ನು ಮುಗಿಸಲಿಗೆ 50 ಬ್ರಾಂಚ್ಗಳು ಆಗ್ತವೆ ನಮಗೆ.
ಹಾಗೆ ಹೊಸ ಹೊಸ ಬ್ರಾಂಚಿನ ಬೇಡಿಕೆ ಕೂಡ ನಮಗೆ ಬರ್ತಾ ಇದೆ. ಮತ್ತೆ ನಮ್ಮ ಉದಾಹರಣೆಗೆ ನಮ್ಮ ಶಿಕಾರಿಪುರದ ವ್ಯವಹಾರ ಜಾಸ್ತಿ ಆಗ್ತಿದೆ. APMC ಒಂದು ಬ್ರಾಂಚ್ ಕೊಡಬೇಕು ಅನ್ನೋಂಥದ್ದು ನಮ್ಮ ಭದ್ರಾವತಿಯ ಕೈಮರನ್ನ, ಕೊರತೋಡು ಕೈಮರ. ಹೀಗೆ ಇನ್ನೂ ಹಲವು ಕಡೆ ಹೊಸ ಬ್ರಾಂಚ್ಗಳನ್ನ ಮಾಡಬೇಕು ಅನ್ನುವಂಥ ನಮ್ಮ ಹುಂಚ ಮತ್ತು ಗರ್ತಿಕೆರೆ ಈ ಭಾಗದಲ್ಲಿ ಒಂದು ಹೊಸನಗರ ತಾಲೂಕು ಹೊಸ ಬ್ರಾಂಚನ್ನು ನಾನು ಮೊನ್ನೆ ಹೊಸನಗರಕ್ಕೆ ಹೋಗಿದ್ದೆ. ನಾವು ಹೊಸ ಬ್ರಾಂಚಿನ ಜಾಗ ನೋಡೋದಕ್ಕೆ. ಅವ್ರು ಹೇಳ್ತಾ ಇದ್ರು, ನಮ್ಮಲ್ಲಿ ಕೆನರಾ ಬ್ಯಾಂಕ್ ಇದೆ, ಸರ್ವಿಸ್ ಏನೂ ಇಲ್ಲ, ದಯವಿಟ್ಟು ಬೇಗ ಮಾಡಿ ಅಂತ. ಅಲ್ಲಿ ಜನರದ ಬೇಡಿಕೆ ಭಾಳ ಇತ್ತು. ಭಾಳ ಒಂದು 100 ಜನ ಸೇರಿ ಭಾಳ ಖುಷಿ ಪಟ್ಟರು, ಒಂದು ಬ್ರಾಂಚ್ ನೀವು ಮಾಡ್ತಾ ಇದ್ದೀರಿ, ನೀವು ಭಾಳ ತ್ವರಿತಗತಿಯ ಸೇವೆ ಕೂಡ ಸಿಗುತ್ತೆ. ಆಮೇಲೆ ಇನ್ನೊಂದು ವಿಶೇಷ ಅಂದರೆ ಈ ವರ್ಷ ರಿಸರ್ವ್ ಬ್ಯಾಂಕ್ ನಮಗೆ ಹೊಸ ಅನುಮತಿಯನ್ನು ಕೊಟ್ಟಿದೆ. ಫೋನ್ ಬ್ಯಾಂಕಿಂಗ್, ಫೋನ್ ಪೇ ಮೂಲಕ ನಮ್ಮ ಏನು ಇವತ್ತು UPI system ಇದೆ, ಫೋನ್ ಪೇ ಎಲ್ಲ ಇವತ್ತು ಏನು ಆಧುನಿಕ ಬ್ಯಾಂಕಿಂಗ್ ವ್ಯವಸ್ಥೆ ಇದೆ, ಅದು ಕೂಡ ಅಪೆಕ್ಸ್ ಬ್ಯಾಂಕ್ ಅದನ್ನು ಕೂಡ ಮಾಡಿಲ್ಲ. ಇನ್ನೊಂದು ಒಂದೊಂದು ಈಗಾಗಲೇ ಟ್ರಯಲ್ ಸ್ಟಾರ್ಟ್ ಆಗಿದೆ. ಇನ್ನೊಂದು ಒಂದೊಂದೂವರೆ ತಿಂಗಳಲ್ಲಿ ಅದು ಶುರುವಾಗುತ್ತೆ ಸಂಪೂರ್ಣವಾಗಿ ಫೋನ್ ಪೇ. ನನ್ನ ಇನ್ನು ಜನಕ್ಕೆ ನಾವು ಈಗಾಗಲೇ ನಮ್ಮ ಸುಮಾರು 3 ಲಕ್ಷಕ್ಕಿಂತ ಹೆಚ್ಚು ನಮ್ಮ ಗ್ರಾಹಕರಿಗೆ ನಾವು ATM card ಕೊಟ್ಟಿದ್ದೀವಿ, ರುಪೇ ಕಾರ್ಡ್. ಈಗೆಲ್ಲ ಫೋನ್ ಪೇ ಬರೋದ್ರಿಂದ ನಿಮ್ಗೆ ATM ಅವಶ್ಯಕತೆ ಇಲ್ಲ, ಹಳ್ಳಿ ಜನರು ಕೂಡ ಫೋನ್ ಪೇಯನ್ನು ಉಪಯೋಗಿಸ್ಬೋದು. ಅದಾಗ್ಬಿಟ್ರೆ ನನ್ನ ಅಂದಾಜು ಆಮೇಲೆ ಇನ್ನು ಲಾಸ್ಟಿಗೆ ಉಳಿಯುವಂಥದ್ದು QR code ಮೂಲಕ ಪಾವತಿ ಮಾಡುವಂಥದ್ದು, ಅದು ಕೂಡ ಇದಾದ ಕೂಡಲೇ ಅದನ್ನು ಕೂಡ ಕೊಡ್ತಾರೆ. ಅಂದರೆ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಏನೇನು ಸೌಲಭ್ಯಗಳಿದ್ದಾವೆ ಅಷ್ಟು ಸೌಲಭ್ಯ ಕೂಡ ಒಂದು DC ಬ್ಯಾಂಕಲ್ಲಿ ಸಿಗುವಂಥದ್ದು ಇದು ಫಸ್ಟ್ ಆಫ್ it's kind. ಅದರಿಂದ ಇವೆಲ್ಲವೂ ಕೂಡ ನಮ್ಮ ಗ್ರಾಹಕರ ಅನುಕೂಲಕ್ಕಾಗಿ ಬ್ಯಾಂಕು ಮಾಡ್ತಾ ಇದೆ. ಇವೆಲ್ಲವನ್ನು ಕೂಡ ನೀವು ಬಳಸ್ಕೊಳ್ಬೇಕು ಅಂತೇಳಿ ನಿಮ್ಮ ಮೂಲಕ ನಮ್ಮ ಗ್ರಾಹಕರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ನೀವು ನೋಡಿದ್ರಿ, ಕಳೆದ ವರ್ಷ ನಬಾರ್ಡು ಪುನರುತ್ಥಾನ ನಿಲ್ಲಿಸಿದ್ರು ಕೂಡ ನಾವು ಒಂದೇ ಬ್ಯಾಂಕು, ಇಡೀ ರಾಜ್ಯದಲ್ಲಿ ಒಂದೇ ಬ್ಯಾಂಕು 200 ಕೋಟಿಯಷ್ಟು ಹೊಸ ಸಾಲ ಮತ್ತು ಹೆಚ್ಚುವರಿ ಸಾಲವನ್ನು ಕೊಟ್ಟಂತ ಹೆಗ್ಗಳಿಕೆ. ಸ್ವಂತ ಬಂಡವಾಳದಲ್ಲಿ ದುಡ್ಡು ನಷ್ಟ ಆದರೂ ಪರವಾಗಿಲ್ಲ, ನಾವು ರೈತರಿಗೆ ಕೊಡಬೇಕು ಅನ್ನುವಂಥ ಕಾರಣಕ್ಕೆ ನಾವು ಮಾಡಿದ್ದೀವಿ. ಈ ವರ್ಷ ಕೂಡ ಸುಮಾರು 1,30,000 ರೈತರನ್ನು ಮುಟ್ಟಬೇಕು ಅನ್ನುವಂಥ ಗುರಿ ಇದೆ ನಮ್ಮದು. 1,30,000, ಈಗಾಗಲೇ 1,08,000-9,000 ರೈತರನ್ನು ಮುಟ್ಟಿದ್ದೀವಿ ನಾವು. ಇನ್ನೂ 1,30,000 ಈ ಸರಿ ಒಂದು 20,000 ರೈತರನ್ನು ಹೆಚ್ಚು ಮುಟ್ಟಬೇಕು. 1,300 ಕೋಟಿ ದಾಟಬೇಕು ನಾವು ಬೆಳೆ ಸಾಲ ಅಂತ ಹೇಳಿ ಒಂದು ತೀರ್ಮಾನವನ್ನು ಆಡಳಿತ ಮಂಡಳಿಯಲ್ಲಿ ಮಾಡಿದ್ದೀವಿ ನಾವು. ಇಷ್ಟು ಇನ್ನೂ ಬಹಳ ಈಗ ನಮ್ಮ ಸ್ವಸಹಾಯ ಗುಂಪುಗಳಿಗೆ ನಾವು ಹೆಚ್ಚು ಹಿಂದೆ ಒಂದು ಸ್ವಲ್ಪ ದಿವಸ ಹೊಸ ರಿಜಿಸ್ಟರ್ ಬಂದು ಒಂದು 8-10 ವರ್ಷದ ಹಿಂದೆ ಸ್ವಸಹಾಯ ಗುಂಪುಗಳಿಗೆ ಬನ್ನಿ, ಸ್ವಸಹಾಯ ಗುಂಪುಗಳಿಗೆ ಸಾಲ ಕೊಡೋದನ್ನು ಸೊಸೈಟಿಗಳ ಮೂಲಕ ನಿಲ್ಲಿಸಿದ್ರು. ಮೂಲತಃ ನಮಗೆ ಸೊಸೈಟಿಗಳು ಸ್ಟ್ರೆಂಥನ್ ಆಗಬೇಕು, ನಮ್ಮ ಪ್ರೈಮರಿ ಅಗ್ರಿಕಲ್ಚರ್ ಸೊಸೈಟಿ ಸ್ಟ್ರೆಂಥನ್ ಆಗಬೇಕು. ಅವಾಗ ನಾವು ಬ್ರ್ಯಾಂಚ್ಗಳನ್ನು ಮಾಡುವಂಥದ್ದು ಅವಕಾಶ ಬೇಡ ಅಂತೇಳಿ ನಾವು ಮಾಡಿದ್ವಿ ನಾವು. ಆದರೆ ಒಂದಷ್ಟು ರಿಸ್ಟ್ರಿಕ್ಷನ್ ಮಾಡಿದ್ರು. ಈಗ ಮತ್ತೆ ಕೇಂದ್ರ ಸರ್ಕಾರದವರು ಸಹಾಯ ಮಾಡಿದ್ದಾರೆ, ನಬಾರ್ಡ್ ರಿಸರ್ವ್ ಬ್ಯಾಂಕ್ ಕೂಡ ನಮ್ಮ ಸೊಸೈಟಿಗಳಲ್ಲಿ PSCSಗಳಲ್ಲಿ ಸ್ವಸಹಾಯ ಗುಂಪುಗಳನ್ನು ಅಲ್ಲೇ ವ್ಯವಹಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಡುವಂಥ, ಅಂದರೆ ಯಾರು ಕೃಷಿ ಕಾರ್ಮಿಕರಿದ್ದಾರೆ, ರೈತರು ಅಲ್ಲದವರು, ಅವರಿಗೂ ಕೂಡ ಇದು ಅಷ್ಟು ತಲುಪಬೇಕು ಅಂತ. ಇದು ಈ ವರ್ಷ ಅವರಿಗೆ ಹೆಚ್ಚುವರಿಯಾಗಿ ಒಂದು 100 ಕೋಟಿ ಕೊಡಬೇಕು. ಈ 140 ಕೋಟಿಯ ಜೊತೆಗೆ ಒಂದು 100 ಕೋಟಿ ಹೆಚ್ಚುವರಿಯಾಗಿ ಕೊಡಬೇಕು ಅನ್ನುವಂಥ ನಿರ್ಧಾರ ಕೂಡ ನಾವು ಮಾಡಿದ್ದೀವಿ. ಹೀಗೆ ಇನ್ನು ಮಧ್ಯಮಾವಧಿ ಸಾಲ, ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ 10 ಲಕ್ಷ ಇದ್ದಿದ್ದನ್ನು 3%ಗೆ ಅದು 15 ಲಕ್ಷಕ್ಕೆ ಏರಿಸಿದ್ದಾರೆ ಅವರು. ಅದನ್ನು ಕೂಡ ಈ ವರ್ಷ ಮತ್ತೊಂದಷ್ಟು ಹೆಚ್ಚು ಕೊಡಬೇಕಂದ್ರೆ ನೀರಾವರಿ, ತುಂತುರು ಅಥವಾ ಹನಿ ನೀರಾವರಿ, ಈ ಥರದ ಡೆವಲಪ್ಮೆಂಟ್, ಜಮೀನು ಡೆವಲಪ್ಮೆಂಟ್ ಮಾಡೋದಕ್ಕೆ ಈ ಥರದ ಸಾಲಗಳನ್ನು ಕೂಡ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ ನಾವು, ನಬಾರ್ಡ್ನವರು ಮತ್ತೆ ಪುನರುತ್ಥಾನವನ್ನು ಸ್ವಲ್ಪ ಜಾಸ್ತಿ ಕೊಡ್ಬೋದು ಅನ್ನೋ ಒಂದು ಕಾರಣ ಪ್ರಧಾನಮಂತ್ರಿಗಳು ಮೊನ್ನೆ ಬಜೆಟಲ್ಲಿ ಹೇಳಿದ್ದಾರೆ. ಇಲ್ಲಿ ಹೇಗೆ ಸಿದ್ದರಾಮಯ್ಯನವರು 5 ಲಕ್ಷಕ್ಕೆ ಬೆಳೆ ಸಾಲವನ್ನು ಏರಿಕೆ ಮಾಡಿದರು, ಅಲ್ಲಿ ಪ್ರಧಾನಮಂತ್ರಿಗಳು ಕೂಡ 5 ಲಕ್ಷಕ್ಕೆ ಬೆಳೆ ಸಾಲವನ್ನು ಏರಿಕೆ ಮಾಡಿದ್ದಾರೆ. ಒಂದು ಆಸೆ ನಮಗಿದೆ, ಇಲ್ಲ ನಬಾರ್ಡಿಂದ ರಿಫೈನಾನ್ಸ್ ಜಾಸ್ತಿ ಸಿಗ್ಬೋದು ಅನ್ನುವಂಥ ಒಂದು ಭರವಸೆ ನಮಗಿದೆ. ನೋಡೋಣ ಅದು ಏನಾಗುತ್ತೆ ಅನ್ನುವಂಥದ್ದು ಮುಂದೆ ಯೋಚನೆ ಮಾಡೋಣ. ಹೀಗೆ ಇಷ್ಟು ದೊಡ್ಡ ಲಾಭ ಗಳಿಸೋದಕ್ಕೆ ನಮ್ಮೆಲ್ಲ ಗ್ರಾಹಕರು, ವಿಶೇಷವಾಗಿ ಸುಮಾರು 3 ಲಕ್ಷಕ್ಕಿಂತ ಹೆಚ್ಚು ಗ್ರಾಹಕರು, ಹಾಗೆ ನಮ್ಮ ಪ್ರಾಥಮಿಕ ಸಹಕಾರ ಸಂಘಗಳು 174 ಪ್ರಾಥಮಿಕ ಸಹಕಾರ ಸಂಘಗಳು, ಮತ್ತು ನಮ್ಮ CEO ಆಗ್ಬೋದು, ನಮ್ಮ ಸಹಕಾರ ಇಲಾಖೆ DR ಅವ್ರ ಇಲಾಖೆಗಳಾಗ್ಬೋದು, ಹೆಚ್ಚಿನದಾಗಿ ನಮ್ಮ ನೌಕರ ವರ್ಗದವರು ಭಾಳ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾನು ನಮ್ಮೆಲ್ಲ ಆಡಳಿತ ಮಂಡಳಿಯ ಪರವಾಗಿ ನಾವು ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಹೇಳ್ತೀವಿ ನಮ್ಮ ನೌಕರ ವರ್ಗದವರಿಗೆ ಮತ್ತು ನಮ್ಮೆಲ್ಲ ಸದಸ್ಯ ಸಂಸ್ಥೆಗಳಿಗೆ ವಿಶೇಷವಾಗಿ ಹೇಳುವಂಥದ್ದು. ಆ ಕಾರಣಕ್ಕಾಗಿ ನೌಕರಿಗೆ ಏನೇನು ಬೇರೆ ಬ್ಯಾಂಕಲ್ಲಿ ಕೊಟ್ಟಿಲ್ಲ ಅವೆಲ್ಲವನ್ನು ಕೊಡುವಂಥ ಸೌಲಭ್ಯ ಒದಗಿಸುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಮತ್ತು ನಮ್ಮ ಆಡಳಿತ ಮಂಡಳಿಯವರು ಹೊಸದಾಗಿ ಬಂದ ನಂತರ ಎಲ್ಲರೂ ಸಾಲ ಕೊಡಿಸೋದ್ರಲ್ಲಿ ಅಥವಾ ವಸೂಲಾತಿಯಲ್ಲಿ ಹೆಚ್ಚು ತೊಡಗಿಸ್ಕೊಂಡಿದ್ರಿಂದ ಇದೆಲ್ಲ ಸಾಧ್ಯ ಆಯಿತು ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಬೇಕಾದಷ್ಟು ದುಡ್ಡು ಬರೋದಿದೆ ನಮಗೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಬಹಳಷ್ಟು ದುಡ್ಡು ಬರೋದಿದೆ. ಸಾಲ ಮನ್ನಾ ದುಡ್ಡು ಬಂದಿಲ್ಲ, ಇಂಟ್ರೆಸ್ಟ್ ಸಬ್ಸಿಡಿ, ಬಡ್ಡಿ ಸಹಾಯಧನ ಬಂದಿಲ್ಲ. ಮೊನ್ನೆ ಕಡೆಯ ಗಳಿಗೆಯಲ್ಲಿ 28, 29ನೇ ತಾರೀಕು ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಸ್ವಲ್ಪ ದುಡ್ಡು ಬಂತು, ಇನ್ನೂ ಬರೋದಿದೆ. ರಾಜ್ಯ ಸರ್ಕಾರ ಕೂಡ ಒಂದಷ್ಟು ದುಡ್ಡನ್ನು ಕೊಟ್ಟಿದೆ. ಇನ್ನು ಅದಿಷ್ಟು ಬಂದಿದ್ರೆ ನಮ್ಮ ಇದು 50 ಕೋಟಿ ದಾಟ್ತಿತ್ತು ನಮ್ಮ ಲಾಭ. ಮುಂದೆ ವರ್ಷ 50 ಕೋಟಿ ದಾಟಬೇಕು, 60 ಕೋಟಿ ಮುಟ್ಟಬೇಕು ಅನ್ನುವಂಥ ನಮ್ಮ ಗುರಿ ಇದೆ. ಲಾಭ ಮುಂದೆ ವರ್ಷ 60 ಕೋಟಿ ಮುಟ್ಟಬೇಕು ಅನ್ನುವಂಥದ್ದು. ಮತ್ತು ಇದರಲ್ಲಿ ಹೆಚ್ಚು ಕಡಿಮೆ 12-13 ಕೋಟಿ ಟ್ಯಾಕ್ಸ್ ಕಟ್ತೀವಿ ನಾವು, ಕಟ್ಟಾಗಿದೆ ಈಗ 12-13 ಕೋಟಿ ಟ್ಯಾಕ್ಸ್ ಕಟ್ಟಬೇಕು ನಾವು. ಸರ್ಕಾರಕ್ಕೂ ಕೂಡ ಲಾಭ ಜಾಸ್ತಿ ಆದರೆ ಕೇಂದ್ರ ಸರ್ಕಾರಕ್ಕೆ ಇದರಿಂದ ಬಹಳ ದೊಡ್ಡ ಬೆನಿಫಿಟ್ ಇದೆ. ಅಂದರೆ ಇವೆಲ್ಲವೂ ಕೂಡ ಸಾಧ್ಯ ಆಯಿತು ಅನ್ನೋಂಥ, ಯಾಕಂದರೆ ಇನ್ನು 2 ವರ್ಷದಲ್ಲಿ ನಾವು ವಜ್ರ ನಮ್ಮ ಏನು ಅಮೃತ ಮಹೋತ್ಸವ 75ನೇ ವರ್ಷದ ಆಚರಣೆಯನ್ನು ಮಾಡೋರಿದ್ದೀವಿ ನಾವು. ಆ ಕಾರಣಕ್ಕಾಗಿ ಅಷ್ಟರೊಳಗಡೆ ನಮ್ಮದೆಲ್ಲ 50 ಬ್ರಾಂಚ್ ಮುಟ್ಟಬೇಕು. ಇವೆಲ್ಲ ಆಧುನಿಕ ಬ್ಯಾಂಕಿನ ಸೌಲಭ್ಯಗಳನ್ನು ನಮ್ಮ ಗ್ರಾಹಕರಿಗೆ ಕೊಡಬೇಕು ಅನ್ನುವಂಥದ್ದು ನಮ್ಮ ನಿರ್ಧಾರ.
ಸರ್, ಈ ನಡುವೆ ಕಲ್ಮನೆ ಸೊಸೈಟಿದು ಒಂದು ಏನು ಸರ್ ಅದು ಯಾಕೆ ಈ ಥರ ಆಯಿತು ಆಗಿದೆ?
ಈಗ ಏನಾಗಿದೆ, ನಾನು ನಮ್ಮ MD ಅವರು, ನಮ್ಮ DR ಮತ್ತು ಅಲ್ಲಿ ಇಲ್ಲ ನಮ್ಮ ಸ್ಥಳೀಯ ನಿರ್ದೇಶಕರು, ಶಾಸಕರು ಕೂಡ ನಾವೊಂದು 5-6 ತಿಂಗಳು ಟೈಮ್ ಕೊಟ್ವಿ ಅವರು. ಯಾಕೆಂದರೆ ಒಂದು ಸ್ವತಂತ್ರ ಸಂಸ್ಥೆ, ನಮ್ಮ ಮಾಧ್ಯಮದಲ್ಲಿ ತಿಳಿಬೇಕು ನಮ್ಮ ಬ್ಯಾಂಕ್ ಹೇಗೆ ಸ್ವತಂತ್ರ ಸಂಸ್ಥೆನೋ, ನಾವು ಹೇಗೆ ಅಪೆಕ್ಸ್ ಬ್ಯಾಂಕು, ನಬಾರ್ಡು, ರಿಸರ್ವ್ ಬ್ಯಾಂಕಿಂದ ಆರ್ಥಿಕ ನೆರವು ಸಾಲವನ್ನು ಪಡಿತೀವೋ, ನಮ್ಮಿಂದ ಸಾಲ ಪಡೆಯುವಂಥ ಒಂದು ಸಂಸ್ಥೆ ಪ್ರೈಮರಿ ಅಗ್ರಿಕಲ್ಚರ್ ಕೋಆಪರೇಟಿವ್ ಸೊಸೈಟಿ. ಅವ್ರದ್ದೇ ಆದ ಆಡಳಿತ ಮಂಡಳಿ, ಅವ್ರದ್ದೇ ಆದ ವ್ಯವಸ್ಥೆ, ಅವ್ರದ್ದೇ ಆದ ಬೈಲ ಇರ್ತದೆ. ಆಮೇಲೆ ಆ ಸೊಸೈಟಿ ನನ್ನ ಅಂದಾಜು ರಾಜ್ಯದಲ್ಲಿ ನಂಬರ್ 1 ಸೊಸೈಟಿ, ಬಹಳ ಅದ್ಭುತವಾದ ಸೊಸೈಟಿ. ನಮ್ಮ ವೆಂಕಟರಾವ್ 53 ವರ್ಷ ಈ ಬ್ಯಾಂಕಿನ ಡೈರೆಕ್ಟರ್ ಆದರು. ಸ್ಥಾಪನೆಗೊಂಡ ಅವರು ಮರಣ ಹೊಂದುವವರೆಗೆ ಈ ಬ್ಯಾಂಕಿನ ನಿರ್ದೇಶಕರಾಗಿದ್ದಂಥವ್ರು. ನಾವ್ಯಾರೂ ನಿರೀಕ್ಷೆ ಮಾಡಲಿಲ್ಲ ಆ ಸೊಸೈಟಿಲಿ ಈ ಥರದ್ದು ಆಗುತ್ತೆ ಅಂತೇಳಿ. ಅವಕಾಶ ಕೊಟ್ಟು ನಾವೇನೇನೋ ಅವಕಾಶ ಕೊಡೋದಕ್ಕೆ ಸಾಧ್ಯ ಎಲ್ಲ ಅವಕಾಶವನ್ನು ಕೊಟ್ಟು ಇಲಾಖೆಯವರು ಅವ್ರ ಕೈಲಿ ಏನೇನು ಮಾಡೋದಕ್ಕೆ ಸಾಧ್ಯ ಮಾಡಿದರು. ಮೊನ್ನೆ ನಾನು, ಬೆಳ್ಳೂರು ಗೋಪಾಲಕೃಷ್ಣ, ನಮ್ಮ DR ಇಲ್ಲೇ ಇದ್ದಾರೆ, ನಮ್ಮ MD ಇದ್ದಾರೆ, ನಾವೆಲ್ಲ ಕೂತು ಇಡೀ ದಿನ ಸಾಗರದಲ್ಲಿ ಚರ್ಚೆ ಮಾಡಿ ಪಾಪ ಜನಗಳು ದುಡ್ಡು ಕಟ್ಟೋದಕ್ಕೆ ತಯಾರಿದ್ರು. ಮೊನ್ನೆ ನಾವು ಹೋಗಿ ಭರವಸೆ ಕೊಟ್ಟ ಮೇಲೆ ಹೆಚ್ಚು ಕಡಿಮೆ ಒಂದು 75 ಭಾಗ ಜನ ವಾಪಸ್ ದುಡ್ಡು ಕಟ್ಟಿದ್ದಾರೆ. ಬಹಳ ಸಂತೋಷ ಪಡುವಂಥದ್ದು, ಅವರೇ ಸ್ವತಃ ದುಡ್ಡನ್ನು ಕಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ದುಡ್ಡು ಬರೋದಿದೆ. ಈಗಾಗಲೇ ಇಲಾಖೆಯವರು ಕಾನೂನು ಕ್ರಮ ಮಾಡಿದ್ದಾರೆ. ಈ ತಿಂಗಳ ಅಂತ್ಯದಷ್ಟೊತ್ತಿಗೆ ಅವ್ರದ್ದು ಎನ್ಕ್ವೈರಿ ರಿಪೋರ್ಟ್ DR ಕೈಗೆ ಮುಟ್ತದೆ. ಮುಟ್ಟಿದ ಮೇಲೆ ಏನು ಕ್ರಮ ಮಾಡ್ಬೋದು ಅದು ಈಗ ಆಡಳಿತ ಮಂಡಳಿ ಇಲ್ಲ, ಅಲ್ಲಿ ಏನು ಕ್ರಮ ಮಾಡೋದಕ್ಕೆ ಸಾಧ್ಯ ಅವೆಲ್ಲವನ್ನು ಕೂಡ ಮಾಡುವಂಥದ್ದು ಆಗ್ತದೆ. ಅದು ಆಗಬಾರ್ದು. ಯಾಕಂದರೆ ಕಲ್ಮನೆ ಅಂತ ಒಂದು ಸೊಸೈಟಿ ರಾಜ್ಯಕ್ಕೆ ಮಾದರಿ. ನಮ್ಮ ಜಿಲ್ಲೆಗೆ ಬಂದರೆ ಯಾರಾದರೂ ಹೊರಗಡೆ ಕಲ್ಮನೆಗೆ ಹೋಗ್ತಿದ್ರು, ಸೊಸೈಟಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ. ನೋಡೋಣ, ಅದು ಸರಿ ಮಾಡೋದಕ್ಕೆ ಏನೇನು ಸಾಧ್ಯ ಬಿಡೋದಕ್ಕಾಗಲ್ಲ, ಸರಿ ಮಾಡೋದಕ್ಕೆ ಏನೇನು ಸಾಧ್ಯ ಖಂಡಿತ ಮಾಡ್ತೀವಿ ನಾವು. ಬ್ಯಾಂಕಿಗೆ ನಮ್ಗೆ ತೊಂದರೆ ಆದರೂ ಪರವಾಗಿಲ್ಲ, ಅಲ್ಲಿ ಜನರಿಗೆ ತೊಂದರೆ.